ಒಂದು ತುಂಬ ಒಳ್ಳೆಯ ಚಿತ್ರ, ಒಳ್ಳೆ ಕನ್ನಡ ಚಿತ್ರ. ಕನ್ನಡ ಚಿತ್ರಗಳಿಗೆ ಈಗ ಒಂದು ಸುಗ್ಗಿ ಕಾಲನೇ ಶುರುವಾಗಿದೆ. ಸೊ ಆ ಸಾಲಿಗೆ ಕೊತ್ತಲವಾಡಿನೂ ಸೇರಲಿ ಅಂತ ತುಂಬ ಆಶಿಸ್ತೀನಿ. ತುಂಬ ಹೊಸಬರು ಅನ್ನೋದಕ್ಕಿಂತನೂ ಸಿನಿಮಾ ನೋಡಿದ್ರೆ ಯಾವುದೋ ಒಂದು ಎಲ್ಲರೂ ಒಂದು ಹತ್ತತ್ತು ಸಿನಿಮಾ ಮಾಡಿರೋರು ಈ ಸಿನಿಮಾ ಮಾಡಿದ್ರೆ ಹೆಂಗಿದೆ, ಅದು ಪ್ರೊಡಕ್ಷನ್ ಕಡೆಯಿಂದ ಇರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಹಾಡುಗಳಿರ್ಬೋದು, ಆ್ಯಂಡ್ ಫೋಟೋಗ್ರಫಿ, ಕ್ಯಾಮ್ರಾ ಬ ವರ್ಕ್ ಬಗ್ಗೆ ಹೇಳಲೇಬೇಕು. ಅಂದರೆ ಒಂದು ಕಂಪ್ಲೀಟ್ ಪ್ಯಾಕ್ ಆಗಿರೋ ಒಂದು ಕಮರ್ಷಿಯಲ್ ಆ್ಯಂಡ್ ವ್ಯಾಲ್ಯೂಸ್ ಇರೋ ಒಂದು ಒಳ್ಳೆ ಚಿತ್ರ. ಮೊದಲನೇ ನಿರ್ಮಾಣ ಅಮ್ಮ ಮಾಡಿದ್ದಾರೆ, ಅವ್ರಿಗೆ ದೊಡ್ಡ ಯಶಸ್ಸು ಸಿಗಲಿ. ಇಂಥ ಹತ್ತಾರು ಚಿತ್ರಗಳು ಅವ್ರು ಮಾಡಲಿ. ಪ್ರೇಕ್ಷಕರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ, ಅದ್ರ ಜೊತೆಗೆ ಒಂದೇ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ನಮ್ಮ ಹಳ್ಳಿ ಸೊಗಡು ಆ, ಒಳಗೊಂಡಿರೋ ಚಿತ್ರ. ಬಂದು ನೋಡಿ, ಹರಸಿ, ಕನ್ನಡ ಚಿತ್ರನ ಬೆಳೆಸಿ. Thank you, thank you.
ಮನುಷ್ಯನ ಸ್ವಾರ್ಥ ಹೇಗೆ ಒಂದು ಇಡೀ ಊರನ್ನೇ ಹಾಳು ಮಾಡುತ್ತೆ ಅನ್ನೋದನ್ನ ತುಂಬ ಅಚ್ಚುಕಟ್ಟಾಗಿ ಹೇಳಿರುವಂಥ ಸಿನಿಮಾ ಕೊತ್ತಲವಾಡಿ. ಆ, ಪೃಥ್ವಿ ಅಂಬರ್ ಅವ್ರನ್ನ ನೀವೆಲ್ಲ ನೋಡಿದ್ದೀರ ರೊಮ್ಯಾಂಟಿಕ್ ಸಿನಿಮಾಗಳಲ್ಲಿ. ಬಟ್ ಈ ಸಿನಿಮಾದಲ್ಲಿ ತುಂಬ ಬೇರೆ ಥರದ ಒಂದು ಶೇಡ್ ಇರುವಂಥ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆ, ಇಡೀ ಸಿನಿಮಾ ನಾವೇ ಆ ಊರೊಳಗಡೆ ಇದೀವಿ ಅನ್ನುವಂಥ ಒಂದು ಅನುಭವ ಕೊಡುತ್ತೆ. ಯಾಕೆಂದರೆ ಆ ಸಿನಿಮಾನ ಕಟ್ಕೊಟ್ಟಿರೋ ರೀತಿ ತುಂಬ ಚೆನ್ನಾಗಿದೆ. ಅದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ಮತ್ತು ಮ್ಯೂಸಿಕ್ ಆಗಿರ್ಬೋದು, ಎಲ್ಲವೂ ತುಂಬಾ ಒಳ್ಳೆ ಸಿನಿಮಾ ನೋಡಿದಂಥ ಫೀಲ್ ಕೊಡುತ್ತೆ. ಅದರಲ್ಲೂ ಎಸ್ಪೆಷಲಿ ಪರ್ಫಾರ್ಮೆನ್ಸಸ್ಸು ಪೃಥ್ವಿ ಅವ್ರದ್ದು ಮತ್ತು ಗೋಪಾಲ್ ದೇಶಪಾಂಡೆ ಅವರು ತುಂಬ ಅದ್ಭುತವಾಗಿ ನಟಿಸಿದ್ದಾರೆ ಅಂತಲೇ ಹೇಳಬೇಕು. ಸಿನಿಮಾಟೋಗ್ರಫಿ ಅಂತೂ ಮೈಂಡ್ ಬ್ಲೋಯಿಂಗ್ ಅಂತ ಹೇಳ್ಬೇಕು. ನನಗೆ ತುಂಬ ಇಷ್ಟ ಆಯಿತು. ನೀವೆಲ್ಲ ಟ್ರೈಲರಲ್ಲಿ, ಟೀಸರ್ಲಿ ನೋಡಿರ್ತೀರ, ಸಿನಿಮಾದ ಕ್ವಾಲಿಟಿ, ವಿಜುವಲ್ಸ್ ಕ್ವಾಲಿಟಿ ಹೇಗಿದೆ ಅನ್ನೋದು ಅಲ್ಲೇ ಗೊತ್ತಾಗಿರುತ್ತೆ ನಿಮಗೆ. ತುಂಬ ಅಚ್ಚುಕಟ್ಟಾಗಿರುವಂಥ ಸಿನಿಮಾ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿರೋದು ಆ, ನಮ್ಮೆಲ್ಲರ ಪ್ರೀತಿಯ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪ ಅವರು. ಸೊ ಅವರ ಉದ್ದೇಶ, ಮೂಲ ಉದ್ದೇಶ ಇದೆಯಲ್ಲ, ಅದು ಎಲ್ಲದಕ್ಕಿಂತ ತುಂಬ ಇಷ್ಟ ಮೆ ಮೆಚ್ಚಬೇಕಾದಂಥ ವಿಚಾರ. ಅಂದರೆ ಇವತ್ತು ಯಶ್ ಅಷ್ಟು ದೊಡ್ಡ ಸ್ಟಾರ್ ಆಗಿದ್ದಾರೆ ಅಂತ ಅಂದರೆ ಅದು ಈ ಕರ್ನಾಟಕದ ಜನ ಕೊಟ್ಟಿರೋ ಪ್ರೀತಿಯಿಂದ. ಸೊ ಆ ಪ್ರೀತಿಗೆ ವಾಪಸ್ ನಾವೇನಾದರೂ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರ ತಾಯಿ, ಯಾಕೆಂದರೆ ಅವರು ನನ್ನ ಮಗನ್ನ ಸ್ಟಾರ್ ಮಾಡಿದಂಥ ಜನಕ್ಕೆ ನಾನು ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಫಸ್ಟು ಅವ್ರು ಯಾವ ಇಂಟೆನ್ಷನ್ ಇಟ್ಕೊಂಡು ಮಾಡಿದಾಗ್ಲೇ ಈ ಸಿನಿಮಾ ಗೆಲ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೆ ತಕ್ಕಾಗೆ ಅವರು ನಾನು ನೋಡಿದ್ದೆ, ಅವರ ಪರ್ಸನಲ್ ಅಭಿರುಚಿ ಅಣ್ಣ ಅವ್ರ ಕಾಲದಲ್ಲಿ ಬರ್ತಾ ಇತ್ತಲ್ಲ ಆ ಥರದ ಸಿನಿಮಾ, ಅಂದರೆ ಒಂದು ಮೆಸೇಜ್ ಓರಿಯೆಂಟೆಡ್ ಸೊಸೈಟಿಗೆ ಏನಾದರೂ ಹೇಳೋವಂಥ ಒಂದು ಸಿನಿಮಾ ಮಾಡಬೇಕು ಅನ್ನೋ ಒಂದು ಅವರ ಹಂಬಲ ಇದೆಯಲ್ಲ, ಅದು ಈ ಸಿನಿಮಾದ ಮುಖಾಂತರ ಈಡೇರಿದೆ. ಈ ಸಿನಿಮಾದ ಮುಖಾಂತರ ಒಂದು ಒಳ್ಳೆ ಮೆಸೇಜನ್ನು ಕೊಟ್ಟಿದ್ದಾರೆ. ಸೊ ಇಡೀ ಚಿತ್ರತಂಡ ತುಂಬ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಆ, ಈ ಚಿತ್ರತಂಡಕ್ಕೆ ಒಳ್ಳೇದಾಗಲಿ, ಈ ಚಿತ್ರ ದೊಡ್ಡ ಮಟ್ಟದಲ್ಲಿ ಗೆಲುವನ್ನು ಕಾಣಲಿ ಅಂತ ಹಾರೈಸ್ತೀನಿ.
ಅಮ್ಮ ಬನ್ನಿ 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 ಮಾಮ ಬನ್ನಿ ಸರ್.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಮಾತಾಡ್ದೆ ನಾನು ಮಾತಾಡ್ದೆ.
ಒಂದು ಒಳ್ಳೆ ಪ್ರಯತ್ನ, ಒಂದು ಹಳ್ಳಿ ಸೊಗಡು, ಆ ಹಳ್ಳಿಯ ಒಂದು ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಹಳ್ಳಿಯಲ್ಲಿ ನಾನು ಏನು ಅರ್ಥ ಮಾಡ್ಕೊಂಡೆ ಅಂದರೆ ಈ ಚಿತ್ರ ನೋಡಿ, ಹಳ್ಳಿಯಲ್ಲಿ ಒಂದು ವ್ಯವಸಾಯದ ಮೇಲೆ ಡಿಪೆಂಡ್ ಆಗಿರುವಂಥ ಒಂದು ಇನ್ನೇನು ಇಲ್ಲ. ಹಳ್ಳಿಯಲ್ಲೇ ಹುಟ್ಟಿ ಬೆಳೆದ ಮೇಲೆ ಒಂದು ವ್ಯವಸಾಯ ಅನ್ನೋದು ತುಂಬ ಮುಖ್ಯ. ವ್ಯವಸಾಯ ಅಲ್ಲದೆ ಸಿಗದೇ ಇದ್ದಾಗ, ಇಲ್ಲ ಇಲ್ಲ ಅಂದಾಗ ಬೇರೆ ಏನು ಮಾಡಬೇಕು, ಅವ್ರ ಜೀವನ ಮುಖ್ಯ ಅನ್ನೋದು ತುಂಬ ಮುಖ್ಯ ಆಗುತ್ತೆ, ಅವ್ರ ಬದುಕು ಮುಖ್ಯ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದಾಗ ಅದಕ್ಕೆ ಒಬ್ಬರು ಒಳ್ಳೆ ಮಾರ್ಗನ ಸೂಚಿಸೋರು ಇರ್ತಾರೆ, ಇನ್ನೊಬ್ರು ಕೆಟ್ಟ ಮಾರ್ಗನ ಸೂಚಿಸೋರು ಇರ್ತಾರೆ. ಆದಷ್ಟು ನಮ್ಮ ಜನ ಸುಲಭವಾಗಿರೋದು ಕೆಟ್ಟದಾಗಿರೋದನ್ನ ಆರಿಸ್ಕೋತಾರೆ. ಆದರೆ ಒಂದು ಹಂತದಲ್ಲಿ ಅದು ಗೊತ್ತಾಗುತ್ತೆ ಈ ದಾರಿ ಸರಿಯಲ್ಲ ಅಂತ. ಆ ಸಂದರ್ಭದಲ್ಲಿ ಯಾರೋ ಒಬ್ಬರು ಬರ್ತಾರೆ, ಬಂದು ಅವ್ರನ್ನ ತಿದ್ದಿ ತೀಡಿ ಒಂದು ಒಳ್ಳೆ ಜೀವನ ಮಾಡೋದಕ್ಕೆ ಒಂದು ಹಾದಿ ಆಗ್ತಾರೆ. ಈ ಚಿತ್ರದ ಒಂದು ನಿಜವಾಗ್ಲೂ ಹೇಳ್ತೀನಿ, ಒಂದು ಒಳ್ಳೆ ಮೆಸೇಜು. ಈ ಮೆಸೇಜ್ ಅನ್ನೋದು ಬರೀ ಏನೋ ಒಂದು ಚಿತ್ರಕ್ಕೋಸ್ಕರ ಅಲ್ಲ, ಚಿತ್ರ ನೋಡಿದವರು ಇದನ್ನ ನಿಜವಾಗ್ಲೂ ಅಂದ್ರೆ ತುಂಬಾ ಮುಖ್ಯವಾಗಿ ಹಳ್ಳಿಯಲ್ಲಿ ಇರುತ್ತೆ ಜನ ತುಂಬಾ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು. ಕೊನೆಯಲ್ಲಿ ಒಂದು ಕ್ಲೈಮ್ಯಾಕ್ಸ್ ಅನ್ನೋದು ತುಂಬಾ ಚೆನ್ನಾಗಿ ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ ಈ ಕ್ಲೈಮ್ಯಾಕ್ಸ್ನ. ಯೂಶಲ್ ಆಗಿ ಒಂದು ರೊಟೀನ್ನೆಸ್ ಇರ್ತದೆ, ಒಬ್ಬ ವಿಲನ್ನು ಅವ್ನು ಹೊಡಿಬೇಕು, ಇಲ್ಲ ಅವನ್ನ ಯಾವ ರೀತಿ ಶಿಕ್ಷಿಸ್ ಶಿಕ್ಷೆ ಕೊಡ್ಬೇಕು ಅಂತ. ಆದ್ರೆ ಇದರಲ್ಲಿ ಅವನಿಗೆ ಬಿಟ್ಟಿದ್ದಾರೆ, ನೀನ್ ಮಾಡಿರೋ ತಪ್ಪು, ನೀನ್ ಮಾಡಿರೋ ಒಂದು ತಪ್ಪಿಗೆ ಆ ಶಿಕ್ಷೆ ಭಗವಂತನೇ ಕೊಡ್ಲಿ ಅನ್ನೋ ಒಂದು ಒಂದು ಮೆಸೇಜ್ನ ಕೊಟ್ಟು ತುಂಬಾ ನಿಜವಾಗ್ಲೂ ಹೇಳ್ಬೇಕಂದ್ರೆ ಹೊಸ ಡೈರೆಕ್ಟರು, ಆಮೇಲೆ ಡೈಲಾಗ್ಸ್ ಅಂತೂ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಪ್ರತಿಯೊಬ್ಬರು ಆ ಸ್ಟಂಟ್ಸು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಾಯಕ ನಟ ನಾಯಕಿ ಇಬ್ರು ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೋ ಒಂದು ಹತ್ತು ಹದಿನೈದು ಪಿಕ್ಚರ್ ಮಾಡಿದ್ರು ಅಷ್ಟು ಎಕ್ಸ್ಪೀರಿಯನ್ಸ್ ಇರುವಂತ ಒಂದು ಆ ಪರ್ಫಾರ್ಮೆನ್ಸ್ ಆಗ್ಬೋದು, ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಚಿತ್ರ ನಮ್ಮ ಜನ ನೋಡಬೇಕು, ಎಂಕರೇಜ್ ಮಾಡಬೇಕು.
ನೀವು ಎಂಕರೇಜ್ ಮಾಡಲಿಲ್ಲ ಅಂದರೆ ಇಂಥ ಪ್ರತಿಭೆಗಳು ಬೆಳೆಯೋಕ್ಕೆ ಸಾಧ್ಯತೆ ಇಲ್ಲ. ಆಮೇಲೆ ಮುಖ್ಯವಾಗಿ ಹೇಳ್ಬೇಕು ಅಂದರೆ ಅಮ್ಮ ಅವರು, ಅವ್ರಿಗೆ ಬೇಕಾಗಿರಲ್ಲ ಸಿನಿಮಾ ಮಾಡೋದು, ಎಲ್ರಿಗೂ ಗೊತ್ತಿರೋ ವಿಷಯ. ನಾನು ಯಾಕಂದರೆ ಕೆಲವು ಇಂಟರ್ವ್ಯೂ ನೋಡ್ತಾ ಇದ್ದೀನಿ, ಅಮ್ಮ ಮಾತಾಡಿರೋದಾಗ್ಬೋದು, ಅವರ ಚಿತ್ರರಂಗದ ಅಂದರೆ ಒಬ್ಬ ವ್ಯಕ್ತಿ ಬೆಳಿಬೇಕು ಅನ್ನೋದಕ್ಕೆ ಒಂದು ಶಕ್ತಿಯಾಗಿ ನಿಂತು ನಮಗೆ, ನಮ್ಮ ಚಿತ್ರರಂಗಕ್ಕೆ ಅಲ್ಲ, ಇಡೀ ಭಾರತ ಚಿತ್ರರಂಗಕ್ಕೆ ಒಂದು ಹೆಮ್ಮೆಯಾದಂಥ ಒಬ್ಬ ನಾಯಕ ನಟನ ಕೊಟ್ಟಂಥ ಒಂದು ತಾಯಿ. ಅವ್ರಿಗೆ ಏನಕ್ಕೆ ಬೇಕು ಈ ಚಿತ್ರ ಮಾಡೋದಕ್ಕೆ? ಆರಾಮಾಗಿ ನೆಮ್ಮದಿಯಾಗಿರ್ಬೋದಾಗಿತ್ತು. ಇಂಥ ಒಂದು ಚಿತ್ರ ಮಾಡಿ ನೀವು ಅವ್ರಿಗೆ ಒಂದು ಎಂಕರೇಜ್ಮೆಂಟ್ ಮಾಡಲಿಲ್ಲ ಅಂದರೆ ಇನ್ನೊಂದ್ಸರಿ ಇನ್ನೊಂದು ಚಿತ್ರ ಮಾಡ್ಬೇಕಾ ಅವರು? ಸೊ ದಯವಿಟ್ಟು ಹೊಸಬರಿಗೆ, ಹೊಸ ಪ್ರತಿಭೆಗಳಿಗೆ ಒಂದು ಒಳ್ಳೆ ಚಿತ್ರ ಮಾಡಿದಾಗ ಅವ್ರಿಗೆ ಪ್ರೋತ್ಸಾಹ ಮಾಡೋದು ತುಂಬ ಮುಖ್ಯ. ನಮ್ಮ ಪ್ರೇಕ್ಷಕರು ಕನ್ನಡ, ತಮಿಳು, ತೆಲುಗು ಯಾವುದೇ ಚಿತ್ರಗಳು ಬಂದಾಗ ಆ ಭಾಷೆಯಲ್ಲಿ, ಆ ರಾಜ್ಯದಲ್ಲಿ ಆ ಹೊಸ ಪ್ರತಿಭೆಗಳು ಹೆಂಗೆ ಬೆಳೆಸ್ತಾರೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ ಇದೆ. ಆ ಬೆಳೆಸಿದಾಗ ಮತ್ತೆ ಆ ನಿರ್ಮಾಪಕರು ಇನ್ನು ಚಿತ್ರ ಮಾಡೋದಕ್ಕೆ ಮನಸ್ಸು ಬರುತ್ತೆ. ಇವತ್ತು ಒಂದು ಚಿತ್ರದಲ್ಲಿ ಒಂದು ಚಿತ್ರ ಅದಕ್ಕೆ ನ್ಯಾಯ ದೊರಕದೇ ಇದ್ದಾಗ ಆ ನಿರ್ಮಾಪಕರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಯಾಕೆ ಬೇಕು ಇನ್ನೊಂದು ಚಿತ್ರ ಮಾಡ್ಬೇಕಾ ನಾನು ಅನ್ಸುತ್ತೆ. ಒಂದೊಂದು ಚಿತ್ರ ಮಾಡಿದಾಗ ಇಲ್ಲಿ ಸಾವಿರಾರು ಜನಕ್ಕೆ ಊಟ ಆಗುತ್ತೆ. ದಯವಿಟ್ಟು ನಾನು ನಮ್ಮ ಪ್ರೇಕ್ಷಕರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಇಂಥ ಚಿತ್ರಗಳಿಗೆ ಪ್ರೋತ್ಸಾಹಿಸಿ ಆಶೀರ್ವಾದ ಮಾಡಿ ಅಂತ ಈ ಸಂದರ್ಭ ಕೇಳ್ಕೊತೀನಿ. ನಮಸ್ಕಾರ. ಬನ್ನಿ ಬನ್ನಿ.
ನಮ್ಮ ಪುಷ್ಪ ಅವರು ಕೊತ್ತಲವಾಡಿ ಅಂತ ಒಂದು ಚಿತ್ರ ಮಾಡಿದ್ದಾರೆ. ಇದುವರೆಗೆ ನಮ್ಮ ಲವರ್ ಬಾಯ್ ಥರನೇ ಇದ್ದಂಥ ಹುಡುಗನನ್ನ ಒಬ್ಬ ಆಕ್ಷನ್ ಹೀರೋ ಥರ ಪ್ರೆಸೆಂಟ್ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಪೃಥ್ವಿಯನ್ನ ಈ ಥರದ ಆ, ಪಾತ್ರದಲ್ಲಿ ಗಮನಿಸಿದ್ದು. ಇವತ್ತು ಹಳ್ಳಿಗಳ ಬಗ್ಗೆ ಸಿನಿಮಾ ಮಾಡಬೇಕು ಅಂದರೆ ಬಹಳ ದೊಡ್ಡ ಚಾಲೆಂಜ್, ಗ್ರಾಮೀಣ ವಸ್ತು ವಿಶೇಷವಾಗಿ. ಯಾಕೆಂದರೆ ಗ್ರಾಮೀಣ ವಸ್ತು ಬಗ್ಗೆ best of the best films ಬಂದ್ಬಿಟ್ಟಿದ್ದಾವೆ. ಅವುಗಳನ್ನು ಮೀರಿ ಮಾಡೋದು ಬಹಳ ಬಹಳ ಕಷ್ಟ. ಪುಷ್ಪ ಅವರಿಗೆ ಮುಂಚೆಯಿಂದ ಗ್ರಾಮೀಣ ಹಿನ್ನೆಲೆಯಲ್ಲಿ ಸಿನಿಮಾ ಮಾಡಬೇಕು ಅಂತ ಅವ್ರು ಯಾವಾಗಲೂ ಹೇಳ್ತಾ ಇದ್ರು. ಹಾಗಾಗಿ ಇವರು ಅಂಥದ್ದೊಂದು ರಿಸ್ಕ್ ತಗೊಂಡಿದ್ದಾರೆ. ಆ ರಿಸ್ಕನ್ನು ನಾನಿಲ್ಲಿ ನಾಲ್ಕು ಜನ ಅದನ್ನು ಸಮರ್ಥವಾಗಿ ನಿಭಾಯಿಸಿದ್ದಾರೆ ಅಂತ ನನಗನ್ನಿಸ್ತು. ಒಂದು, ಇಲ್ಲಿ ಇಬ್ಬರಿದ್ದಾರೆ ನಾಯಕ ನಾಯಕಿ ಕಾವ್ಯ ಮತ್ತು ಇಲ್ಲಿ ಇಲ್ಲದೇ ಇರುವ ಬಹುಶಃ ಗೋಪಾಲ್ ದೇಶಪಾಂಡೆ ಅವರು ಮತ್ತೆ ರಾಜೇಶ್ ನಟರಾಜ್, ಈ ನಾಲ್ಕು ಜನ ತುಂಬ ಮನಸ್ಸಿಟ್ಟು ಬಹಳ ಶ್ರದ್ಧೆಯಿಂದ ಪರಕಾಯ ಪ್ರವೇಶ ಮಾಡಿ ಮಾಡಿದ್ದಾರೆ. ಆ ನಾಲ್ಕು ಜನರ ಪಾತ್ರದ ಒಂದು ಜೀವಾಳ ಇಡೀ ಸಿನಿಮಾದಲ್ಲಿ. ವಿಶೇಷವಾಗಿ ಕಡೆ ಭಾಗದಲ್ಲಿ ಆ, ನಮ್ಮ ಪೃಥ್ವಿ ಒಂದು ಇಡೀ ದೃಶ್ಯವನ್ನು ಎಲೆಕ್ಟ್ರಿಫೈ ಮಾಡೋದು ಕ್ಲೈಮ್ಯಾಕ್ಸ್ನಲ್ಲಿ ಬಹಳ ಬಹಳ ಮನಸ್ಸು ಮುಟ್ಟೋ ಹಾಗಿದೆ. ಬಹಳ ಮುಖ್ಯವಾದ ಪ್ರಶ್ನೆ ಏನು ಅಂದರೆ, ಇಂಥ ಸಿನಿಮಾ ಮಾಡುವಾಗ ಎಂಥ ಸಬ್ಜೆಕ್ಟ್ನ ಆರಿಸ್ಕೋಬೇಕು. ಶ್ರೀರಾಜ್ಗೆ ಆ ಸಮಸ್ಯೆ ಎದುರಾಗಿರುತ್ತೆ, ಪುಷ್ಪ ಅವರಿಗೆ, ಟೀಮ್ಗೆಲ್ಲ. ಸೊ ಮರಳು ಮಾಫಿಯಾ ಒಂದು ಪ್ರಚಲಿತ ಸಮಸ್ಯೆ. ಅದು ಸರಿನೋ ತಪ್ಪು ಅನ್ನುವಂಥ ಚರ್ಚೆ ಮಾಡುವಾಗ ಸ್ಥಳೀಯ ಜನ ಅದನ್ನು ಆಧರಿಸಿದ್ದೀವಿ, ಅದು ಬೇಕು ಅಂತಾರೆ. ಆದರೆ ಕಾನೂನು ಅದನ್ನು ತಪ್ಪು ಅಂತ ಹೇಳುತ್ತೆ. ಆದರೆ ಇಲ್ಲಿ ಅದಕ್ಕೆ ಕೊಟ್ಟಿರುವಂಥ ಇನ್ನೊಂದು ಡೈಮೆನ್ಷನ್ ಏನು ಅಂದರೆ ಬಹಳ ಚೆನ್ನಾಗಿದೆ. ಅದು ಏನಂದ್ರೆ, ನಾವು ಪ್ರಕೃತಿ ವಿರುದ್ಧ ಹೋದರೆ ಪ್ರಕೃತಿ ನಮ್ಮ ವಿರುದ್ಧ ಹೋಗುತ್ತೆ. ಅದು ಬಹಳ ಒಳ್ಳೆಯ ಸೂಕ್ಷ್ಮವಾದಂತಹ ಒಂದು ಪರಿಸರ ಪ್ರಜ್ಞೆಯನ್ನ ಇಟ್ಕೊಂಡಿದ್ದಾರೆ. ಸೊ ಒಂದು ಆಕ್ಷನ್ ಪ್ಯಾಕ್ಡ್ ಫಿಲ್ಮ್ನಲ್ಲಿ ಈ ಥರ ಕೆಲವು ಸೂಕ್ಷ್ಮಗಳು. ಆಮೇಲೆ ವಿಶೇಷವಾಗಿ ದೇಶಪಾಂಡೆ ಅವರ ಪಾತ್ರ ಇವತ್ತಿನ ಅನೇಕ ಹತಾಶ ರಾಜಕಾರಣಿಗಳ ಚಿತ್ರ. ಅವನು ಸ್ವಲ್ಪ ಒಳ್ಳೆಯವನು, ಅವಕಾಶವಾದಿ, ಮತ್ತೆ ಪಶ್ಚಾತ್ತಾಪ ಪಡ್ತಾನೆ, ಮತ್ತೇನೋ ಪಿತೂರಿ ಮಾಡ್ತಾನೆ. ಆ ಥರದ ಏಳು ಬೀಳುಗಳನ್ನ ದೇಶಪಾಂಡೆ ಅವರು ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ನಾನು ಈ ಚಿತ್ರಕ್ಕೆ ಮನಸ್ಪೂರ್ವಕವಾಗಿ ಶುಭ ಹಾರೈಸ್ತಾ, ಪುಷ್ಪ ಅಂತಹ ನಿರ್ಮಾಪಕಿಯರು ಚಿತ್ರರಂಗಕ್ಕೆ ಉಳಿಬೇಕು. ಈಗಾಗಲೇ ರಾಕ್ ಲೈನ್ ಅವರು ಹೇಳಿದ ಹಾಗೆ ತುಂಬಾ ಜನಕ್ಕೆ ಇದು ಉದ್ಯೋಗವನ್ನ ಸೃಷ್ಟಿ ಮಾಡ್ತಕ್ಕಂಥ ಉದ್ದಿಮೆ ಅನ್ನೋದು ನಾವು ಮರೆಯೋ ಹಾಗಿಲ್ಲ. ಆ ದೃಷ್ಟಿಯಿಂದ ಜನ ಈ ಚಿತ್ರವನ್ನು ನೋಡಿ ಮೆಚ್ಕೋಬೇಕು, ಹರಿಸ್ಬೇಕು, ಆಶೀರ್ವದಿಸ್ಬೇಕು ಅಂತ ಕೇಳಿ.
ಮಾತಾಡಿ ಸರ್, ಸರ್ ಮಾತಾಡಿ ಸರ್. ನಮಸ್ಕಾರ ಸ್ನೇಹಿತರೆ. ಕೊತ್ತಲವಾಡಿ ಒಂದು ದೇಶಿ ಆ ಕತೆ, ನಮ್ಮ ಸುತ್ತಮುತ್ತ ನಡೆಯುವಂಥ ಕಥೆನ ತೆಗೆದುಕೊಂಡು ಅವ್ರು ಮಾಡಿದ್ದಾರೆ. ಒಂದು ಮರಳು ಮಾಫಿಯಾ ಆಗಿರ್ಬೋದು, ಇದೆಲ್ಲ ನಮಗೆ ಜ್ವಲಂತ ಒಂದು ಏನು ಅಂತಂದ್ರೆ ನಿತ್ಯ ಆ, ನಮ್ಮ ಮುಂದೆ ಇರುವಂತ ಸಮಸ್ಯೆ. ಇದಕ್ಕೆ ಪರಿಹಾರ ಅಂತೂ ಸಿಗೋದೇ ಇಲ್ಲ. ಒಂದು ರಾಜಕೀಯ ಲಾಭಕ್ಕೋಸ್ಕರ, ಒಂದು ಅಧಿಕಾರಕ್ಕೋಸ್ಕರ, ಆ ಆ ಪವರ್ಗೋಸ್ಕರ ಇಷ್ಟೊಂದು ಆ ಕ್ರೂರತ್ವ ಇರುತ್ತ ಮನುಷ್ಯನಲ್ಲಿ ಅಂತ ನಾವು ಬೇರೆ ಬೇರೆ ಚಿತ್ರಗಳನ್ನ, ಬೇರೆ ಭಾಷೆಯ ಚಿತ್ರಗಳನ್ನ ನೋಡಿದಾಗ ಅನ್ನಿಸ್ತಾ ಇತ್ತು. ಆದ್ರೆ ಕನ್ನಡ ಕನ್ನಡದಲ್ಲಿ ಈ ತರ ಒಂದು ಚಿತ್ರವನ್ನ ತೆಗೆದಿದ್ದಾರೆ, ಈ ತರ ಒಂದು ಕ್ರೂರಿಗಳಿದ್ದಾರೆ ಅಂತ ನಮ್ಮ ಕನ್ನಡದಲ್ಲಿ ಇದ್ದಾರಾ ಅಂತ ಅಂತಂದ್ಬಿಟ್ಟು ಒಂಥರ ಹಿಂಸೆ ಆಯ್ತು. ಅವರ ಧೈರ್ಯಕ್ಕೆ ಮೆಚ್ಚಬೇಕು ಈ ತರ ಒಂದು ಕಥೆಯನ್ನ ತೆಗೆದುಕೊಂಡು ಮಾಡಿರೋದು. ಮತ್ತೆ ಪಾತ್ರಧಾರಿಗಳು ಎಲ್ಲರೂ ಎಲ್ಲರೂ ಅಷ್ಟು ಚೆನ್ನಾಗಿ ಅವರ ಅವರ ಪಾತ್ರಕ್ಕೆ ನ್ಯಾಯವನ್ನ ದೊರಕಿಸಿದ್ದಾರೆ. ನಮ್ಮ ಪೃಥ್ವಿ ಆಗಿರ್ಬೋದು, ನಮ್ಮ ಕಾವ್ಯ ಆಗಿರ್ಬೋದು, ಅವಳಂತೂ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂತಂತಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದಾಳೆ. ನಮ್ಮ ಪೃಥ್ವಿ ನಮ್ಮ ಮೆಚ್ಚಿನ ನಟ ಆಯ್ತಾ, ಮುಂದೆ ಅವನು ಸ್ಟಾರ್ ಆಗುವ ಎಲ್ಲ ಲಕ್ಷಣಗಳು ಕಾಣುತ್ತೆ, ಅಷ್ಟು ಚೆನ್ನಾಗಿ ಅಭಿನಯಿಸಿದ್ದಾನೆ. ದೇಶಪಾಂಡೆ ಅವರಾಗಿರ್ಬೋದು, ನಮ್ಮ ರಾಜೇಶ್ ನಟರಂಗ ಆಗಿರ್ಬೋದು, ಎಲ್ಲರೂ ಒಂದು ಆ ಸಣ್ಣ ಸಣ್ಣ ಹೊಸ ಹೊಸ ಮುಖಗಳು, ಹುಡುಗಿರು ನಿಮ್ ಜೊತೆ ಬರೋ ಹುಡುಗಿರು, ಆ ಹಳ್ಳಿಯ ಜನತೆ ಎಲ್ಲ ಹೊಸ ಮುಖಗಳು, ಅವರನ್ನು ತಗೊಂಡು ಅವರಿಂದ ಇವರು ಪಾತ್ರವನ್ನು ಮಾಡಿಸಿದ್ದಾರೆ. ಎಲ್ಲರೂ ನ್ಯಾಯವನ್ನು ಒದಗಿಸ್ತಿದ್ದಾರೆ ಮತ್ತು ಒಳ್ಳೆ ಕಥೆಯನ್ನು ತೆಗೆದುಕೊಂಡು ಅವ್ರು ಮಾಡಿದ್ದಾರೆ. ನೋಡಿ, ಆ ಸಮಸ್ಯೆ ಹೇಗಿದೆ, ಪ್ರಪಂಚದಲ್ಲಿ ಎಷ್ಟು ಸಮಸ್ಯೆ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ನನಗಂತೂ ತುಂಬಾನೇ ಭಯ ಆಯ್ತು, ಈ ತರನೂ ನಡೆಯುತ್ತಾ, ನಮ್ಮ ಒಂದು ಅಧಿಕಾರ ಲಾಲಸೆಗೋಸ್ಕರ ಮಕ್ಕಳನ್ನೆಲ್ಲ ಸಾಯಿಸ್ ಸಾಯಿಸ್ತೀವ, ಆ ಮಟ್ಟಕ್ಕೆ ಹೋಗ್ತಾರ ಜನ ಅಂತ ಆಯ್ತು. ಇದೇ ನಮ್ಮ ಬದುಕು. ಸೊ ಈ ತರ ಒಂದು ಚಿತ್ರ ಕೊಟ್ಟಿದ್ದಕ್ಕೆ ನಮ್ಮ ಪುಷ್ಪ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ಬೇಕು, ಅವರ ಧೈರ್ಯಕ್ಕೆ ಮೆಚ್ಚಬೇಕು. ನಿಜಕ್ಕೂ ನಿಮಗೆ ಒಳ್ಳೇದಾಗ್ಲಿ, ಮುಂದೆನೂ ಒಳ್ಳೊಳ್ಳೆ ಚಿತ್ರಗಳನ್ನು ಕೊಡಿ. ನಮ್ಮ ಡೈರೆಕ್ಟ್ರು ಸೂಪರ್ ಡೈರೆಕ್ಟ್ರು ಅಂತ ಒಳ್ಳೆ, ನಾನು ಮೊನ್ನೆ ತಾನೇ ಮನೇಲಿ three sixty love three sixty ಆ ಸಿನಿಮಾ ನೋಡಿದೆ. ಅದನ್ನು ಅಷ್ಟೇ, ಬಾ ಏನ್ ಸಂಕಟ ಆಗುತ್ತೆ ಸಂಕಟ ಆಗುತ್ತೆ ಅಂತ ನಾನು ಅವರು ಅವರ ಹತ್ರ ಹೆಚ್ಚು ನಾನು ಮಾತಾಡಿಲ್ಲ. ಬಟ್ ಆ ಸಿನಿಮಾ ನೋಡಿ ಹೇಳ್ದೆ, ಅಯ್ಯೋ ಏನ್ ಸಂಕಟ ಆಗುತ್ತಪ್ಪ, ಇಂಥ ಸಿನಿಮಾಗಳೆಲ್ಲ ತೆಗಿತಾರಲ್ಲಪ್ಪ ಇವರು, ಒಂದಿಲ್ಲಗೆ ಆಗಿರೋ ಸಿನಿಮಾ ತೆಗಿಬೇಕು ಅಂತ. ಆದ್ರೆ ನಮ್ಮ ಈ ಪ್ರಪಂಚದಲ್ಲಿ ಬರೀ ಸಮಸ್ಯೆನೇ ಇರೋದು, ಸಮಸ್ಯೆ ಬಿಟ್ರೆ ಬೇರೆ ಏನೂ ಇಲ್ಲ. ಸೊ ನಿಮ್ಮ ಭವಿಷ್ಯವೆಲ್ಲ ಚೆನ್ನಾಗಿರ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ನಮಸ್ಕಾರ. ಕೊತ್ತಲವಾಡಿ ಹೆಸರೇ ಹೇಳೋ ಹಾಗೆ ಒಂದು ಗ್ರಾಮೀಣ ಹಿನ್ನೆಲೆಯ ಸಿನಿಮಾ. ನಮ್ಮ ಸೊಸೈಟಿಲಿರೋ ಒಂದು ದೊಡ್ಡ ರೋಗ ಅಂತಾನೆ ಹೇಳ್ಬೇಕು, ಅಂತ ಒಂದು ಸಮಸ್ಯೆಯ ಸುತ್ತ ಮಾಡಿರುವಂಥ ಒಂದು ಸಿನಿಮಾ. ಫಸ್ಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ಖುಷಿಯಾಗಿದ್ದು ಏನಂದ್ರೆ, ಯಾವುದೇ ಫಾರ್ಮುಲಾ ಇಲ್ಲ. ಅಂದರೆ ಒಂದು ಕಮರ್ಷಿಯಲ್ ಸಿನಿಮಾ ಅಂದ ತಕ್ಷಣನೇ ಒಂದು ಫಾರ್ಮುಲಾ ಹಿಂಗೆ ಇರಬೇಕು ಅಂತ ಒಂದಷ್ಟೆಲ್ಲ ಪ್ರೆಜುಡೈಸ್ಡ್ ಆಗಿ ಮಾಡ್ತಾರಲ್ಲ, ಆ ಥರದ್ದು ಯಾವುದೇ ಫಾರ್ಮುಲಾ ಇಲ್ಲದೆ ಕಥೆಯನ್ನೇ, ಗಟ್ಟಿಯಾಗಿರೋ ಕಥೆಯನ್ನೇ ನಂಬ್ಕೊಂಡು ಮಾಡಿರುವಂಥ ಸಿನಿಮಾ. ಸೊ ಅದಕ್ಕೆ ಪೂರಕವಾಗಿ ಎಲ್ಲವೂ ಇದೆ ಸಿನಿಮಾದಲ್ಲಿ. ಅಂದರೆ ಅಲ್ಲಿರೋ ಪಾತ್ರಗಳಾಗಿರ್ಬೋದು, ಈಗ ಪೃಥ್ವಿ ಅಂಬರ್ ಅವ್ರು ಮಾಡಿರೋ ಪಾತ್ರ ಆಗಿರ್ಬೋದು, ದೇಶಪಾಂಡೆ ಅವ್ರು ಮಾಡಿರೋ ಪಾತ್ರ ಆಗಿರ್ಬೋದು, ಈ ಹುಡುಗಿ ಮಾಡಿರೋ ಪಾತ್ರ ಆಗಿರ್ಬೋದು, ರಾಜೇಶ್ ನಟರಂಗ್ ಅವ್ರದ್ದು, ಎಲ್ಲವೂ ನಮ್ಮ ಕಣ್ಮುಂದೆ ನೋಡ್ತಾ ಇದೀವಿ ಅನ್ನೋ ಅಂತ ಒಂದು ಅನುಭವನ ಕಟ್ಕೊಡೋ ಅಂಥ ಸಿನಿಮಾ. ಸಿನಿಮಾದ ಮೇಕಿಂಗು ತುಂಬಾ ಅದ್ಭುತವಾಗಿದೆ ಅಂತ ಹೇಳ್ಬೇಕು.
ಸಿನಿಮಾಟೋಗ್ರಫಿ, ನೀವೇನು ಕೆ ಜಿ ಎಫ್ ಸಿನಿಮಾ ನೋಡಿದಾಗ ಎಷ್ಟು ಥ್ರಿಲ್ ಆಯಿತು, ಅದೇ ಥರದ ಒಂದು ಥ್ರಿಲ್ ಈ ಸಿನಿಮಾ ಸಿನಿಮಾಟೋಗ್ರಫಿ ನೋಡಿದಾಗ ನನಗಾಯಿತು. ಅಷ್ಟು ಅದ್ಭುತವಾದ ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿದೆ, ರೀ ರೆಕಾರ್ಡಿಂಗ್ ತುಂಬ ಚೆನ್ನಾಗಿದೆ, ಎಲ್ಲ ಕಲಾವಿದರು ಅದ್ಭುತವಾಗಿ ನಟಿಸಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಸಿನಿಮಾ ಮುಖಾಂತರ ನಾವು ಸೊಸೈಟಿಗೆ ಏನಾದರೂ ಒಂದು ಮೆಸೇಜ್ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇದೆಯಲ್ಲ, ಅದು ನಮ್ಮ ಆ, ಅಮ್ಮ ಅವ್ರದ್ದು. ಅವರ ಅವ್ರ ಉದ್ದೇಶ ಮೊದಲನೇದಾಗ ಅವ್ರ ಉದ್ದೇಶ ಗೆದ್ದಿದೆ ಈ ಸಿನಿಮಾ. ಅವರು ತುಂಬ ಅವ್ರ ಇಂಟರ್ವ್ಯೂಗಳಲ್ಲಿ ನೋಡಿದ್ದೀನಿ, ಈ ಸಿನಿಮಾ ಗೆಲ್ಲುತ್ತೋ ಸೋಲುತ್ತೋ ಅಂತ ನಾನು ಸಿನಿಮಾ ಮಾಡಿಲ್ಲ. ನನಗನ್ಸಿದ್ದು ನಾವು ನಮಗೇನು ಸೊಸೈಟಿ ನಮ್ಗೇನು ಕೊಟ್ಟಿದೆ, ಕನ್ನಡ ಚಿತ್ರರಂಗ ನಮ್ಗೇನು ಕೊಟ್ಟಿದೆ ಅಥವಾ ಕನ್ನಡ ಪ್ರೇಕ್ಷಕರು ನಮ್ಗೇನು ಕೊಟ್ಟಿದ್ದಾರೆ, ಅದರಿಂದ ಬಂದಿರೋ ದುಡ್ಡಲ್ಲಿ ನಾವು ಅವ್ರಿಗೆ ಏನಾದರೂ ವಾಪಸ್ ಕೊಡಬೇಕು. ಪ್ರತಿಯಾಗಿ ಪ್ರೇಕ್ಷಕರಿಗೆ ನಾವೇನಾದರೂ ವಾಪಸ್ ವಾಪಸ್ ಏನು ಕೊಡೋಕೆ ಸಾಧ್ಯ? ನಾವು ಒಳ್ಳೆ ಸಿನಿಮಾ ಮಾಡೋಕ್ಕೆ ಸಾಧ್ಯ. ಸೊ ಆ ಥರದ ಒಂದು ಇಂಟೆನ್ಷನ್ ಇದೆಯಲ್ಲ, ಆ ಇಂಟೆನ್ಷನ್ ಇಟ್ಕೊಂಡು ನೀವು ಯಾವಾಗ ಸಿನಿಮಾ ಶುರು ಮಾಡಿದ್ರು ಆವಾಗಲೇ ಗೆದ್ರಿ. ಸಿನಿಮಾ ಗೆಲ್ಲೋದು ಸೋಲೋದು ಅದಕ್ಕೆ ನೂರಾರು ಕಾರಣ ಇರುತ್ತೆ. ಇವತ್ತು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಸೊ ಆ ಉದ್ದೇಶ ತುಂಬ ಮುಖ್ಯ. ನಮ್ಮಲ್ಲಿ ಆ್ಯಕ್ಚುಲಿ ಅಂಥ ಉದ್ದೇಶನೇ ತುಂಬ ಕಡಿಮೆ. ಸಿನಿಮಾದಲ್ಲಿ ದುಡ್ಡು ಮಾಡ್ಕೊಂಡು ಅವರು ಆಸ್ತಿ ಮಾಡ್ಕೊತಾರೆ, ಎಸ್ಟೇಟ್ ಮಾಡ್ಕೊಳ್ತಾರೆ, ಎಲ್ಲ ಮಾಡ್ತಾರೆ, ಮನೆ ತಗೊಳ್ತಾರೆ, ರಿಯಲ್ ಎಸ್ಟೇಟ್ ಮಾಡ್ಕೊಳ್ತಾರೆ ನಿಜ. ಆದರೆ ನಮಗೆ ಎಲ್ಲವನ್ನು ಕೊಟ್ಟರು ಸಿನಿಮಾಗೆ ನಾವೇನಾದರೂ ವಾಪಸ್ ಕೊಡಬೇಕು ಅನ್ನೋ ಮನಸ್ಥಿತಿ ತುಂಬ ಜನಕ್ಕೆ ಇಲ್ಲ ಅನ್ಫಾರ್ಚುನೇಟ್ಲಿ. ಬಟ್ ಆ ಥರದ ಒಂದು ಮನಸ್ಥಿತಿ ಇಟ್ಕೊಂಡು ಮಾಡಿದ್ದಾರೆ ಮೇಡಮ್ಮು. ಸೊ ಅದನ್ನ ನಿಜವಾಗ್ಲೂ ನಾವು ಅಪ್ರಿಷಿಯೇಟ್ ಮಾಡಬೇಕು. ಡೇ ಒನ್ ಅವ್ರು ಯಾವತ್ತು ಸಿನಿಮಾ ಅನೌನ್ಸ್ ಮಾಡಿದ್ರು ಅವತ್ತೇ ನನಗೆ ತುಂಬ ಖುಷಿಯಾಗಿತ್ತು, ಆ, ಈ ಥರ ಒಂದು ಮಾಡ್ತೀವಿ. ಯಾಕೆಂದರೆ ಈಗ ರಾಕ್ಲೈನ್ ಸರ್ ಹೇಳಿದ್ರು, ಅವ್ರಿಗೆ ಬೇಕಿರಲಿಲ್ಲ, ಆರಾಮಾಗಿ ರಾಯಲ್ ಆಗಿ ಜೀವನನ ಇಲ್ಲಿಂದ ಮುಂದಕ್ಕೆ ಸಾಗಿಸ್ಕೊಂಡು ಖುಷಿಯಾಗಿ ಇದ್ಕೊಂಡು ಫಾರಿನ್ ಗೀರಿನ್ ಟ್ರಿಪ್ ಮಾಡ್ಕೊಂಡು ಆರಾಮಾಗಿರ್ಬೋದಿತ್ತು. ಅವರು ಈ ಕನ್ನಡ ಸಿನಿಮಾ ಬಗ್ಗೆ, ಕನ್ನಡ ಪ್ರೇಕ್ಷಕರ ಬಗ್ಗೆ, ಕನ್ನಡ ಚಿತ್ರರಂಗದ ಬಗ್ಗೆ ಅವರು ಯೋಚನೆ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಬಟ್ ಯೋಚನೆ ಮಾಡಿದ್ದಾರೆ. ಯಾಕೆಂದರೆ ಇವತ್ತು ಅವ್ರಿಗಾಗಿರ್ಬೋದು, ಅವ್ರ ಮಗನಿಗಾಗಿರ್ಬೋದು, ಎಲ್ಲ ಸಿಕ್ಕಿರೋದು ಕನ್ನಡ ಚಿತ್ರರಂಗದಿಂದ. ಸೊ ಅದಕ್ಕೆ ನಾವು ಪ್ರತಿಯಾಗಿ ಏನಾದರೂ ಕೊಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಮಾಡಿದಾರಲ್ಲ, ಆ ಇಂಟೆನ್ಷನ್ಗೆ ನಾವು ಒಂದು ಸೆಲ್ಯೂಟ್ ಹೇಳಬೇಕು. ಮತ್ತು ಈ ಸಿನಿಮಾದಲ್ಲಿ ಸಿಕ್ಕ ಪಾರ್ಟ್ ಆಗಿರೋದು ಎಲ್ಲ ಕಲಾವಿದರು ಮತ್ತು ತಂತ್ರಜ್ಞರು ಅವ್ರಿಗೆ ಸಿಕ್ಕಿರೋ ಅವಕಾಶನ ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಒಂದು ಒಳ್ಳೆಯ ಸಿನಿಮಾನ ಕಟ್ಕೊಟ್ಟಿದ್ದಾರೆ. ಈ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಗೆಲ್ಲಿ, ಆ, ಈ ಸಿನಿಮಾಗೆ ದಕ್ಕಬೇಕಾದಂಥ ಎಲ್ಲ ಗೆಲುವು ದಕ್ಕಲಿ ಅಂತ ನಾನು ಹಾರೈಸ್ತೀನಿ.
ನಾನು ಕೇಳ್ಬೇಕಲ್ಲ, ನೀವು ಮಾತಾಡಿದ್ರೆ ಹಂಗೆ ಹೇಳ್ಬಿಡ್ತೀವಿ.
ಎಲ್ರಿಗೂ ನಮಸ್ಕಾರ. ಒಂದು ನಿಜವಾಗ್ಲೂ ಒಂದು ಖುಷಿ ಏನಂದ್ರೆ, ಇವತ್ತಿನ ಕಾಲದಲ್ಲಿ ರಿಯಲ್ ಅಂದ್ರೆ ಮರಳು ಮಾಫಿಯಾ ರಿಯಲ್ ಆಗಿ ಏನ್ ನಡೀತಿದೆ ನಾವು ನೋಡಿದ್ವಿ ವಿಧಾನಸೌಧದಲ್ಲಿರ್ಬೋದು. ಈಗಲೂ ಕೂಡ ಒಂದು ಎಮ್ ಎಲ್ ಎ ಲೇಡೀಸ್ ಕೂಡ ಸ್ಟ್ರೈಕ್ ಮಾಡ್ತಾ ಇದ್ರು ಇದೇ ಸಬ್ಜೆಕ್ಟ್ ಇಟ್ಕೊಂಡು. ಅಂತ ಒಂದು ರಿಯಲ್ ಸಬ್ಜೆಕ್ಟ್ ನ ಇಟ್ಕೊಂಡು ಇವತ್ತಿನ ಟೈಮ್ ಇವತ್ತಿನ ಕಾಲಕ್ಕೆ ರಿಯಲ್ ಕಥೆನ, ಒಂದು ಹಳ್ಳಿ ಸೊಗಡು ಕಥೆನ ಇವತ್ತು ತೆರೆ ತೆರೆ ಮೇಲೆ ಬಂದಿದೆ. ನಿಜವಾಗ್ಲೂ ಖುಷಿ ಅನ್ಸುತ್ತೆ. ಒಂದು ಹೇಳಲೇಬೇಕು, ಆ ಕತೆ ಸಿನಿಮಾ ನೋಡ್ತಾ ಇದ್ದಾಗ ಪೃಥ್ವಿ ಅಂಬರ್ ಅವರ ಆಕ್ಟಿಂಗ್ ಆಗಿರ್ಬೋದು, ಹೊಸದಾಗೆ ಹೀರೋಯಿನ್ ಅವ್ರು ಮಾಡಿರೋದು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ ತುಂಬಾ ಚೆನ್ನಾಗಿ ಕತೆ ಕೂಡ ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಇನ್ನೊಂದು ಎಲ್ಲದಕ್ಕಿಂತ ಹೆಚ್ಚಿಗೆ ಹೇಳ್ಬೇಕು ಅನ್ನೋದು ನಮ್ಮ ಆಂಟಿ ಬಗ್ಗೆ.
ಯಾಕೆಂದ್ರೆ ತುಂಬಾ ಅಂದ್ರೆ ತುಂಬಾ ವರ್ಷದಿಂದ ನಾವು ಡಿಸ್ಕಷನ್ ಮಾಡ್ಬೇಕಾದ್ರೆ ಆಂಟಿ ಹೇಳ್ತಾನೆ ಇರೋದು, ನಾನು ಬರ್ತೀನಿ, ಬಟ್ ಬಂದ್ರೆ ಪರ್ಫೆಕ್ಟ್ ಆಗಿ ಬರ್ತೀನಿ, ಹಿಂಗೆ ಮಾಡ್ತೀನಿ ಅಂತ. ಯಾಕೆಂದ್ರೆ ಆಂಟಿಗೆ ಯಾವಾಗ್ಲೂ ಗುರಿ ಇದೆ. ಸುಮ್ಮನೆ ನೀವು ಅನ್ಕೊಂಡಿರ್ಬೋದು ಇದೊಂದು ಸಿನಿಮಾ ಇಟ್ಕೊಂಡು ಬಂದಿಲ್ಲ ಆಂಟಿ, ಹತ್ತಾರು ಸಿನಿಮಾಗಳು ಮಾಡ್ಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಬಂದಿರೋದು. ಯಾಕೆಂದ್ರೆ ನಾನು ಒಂದು ಸಿನಿಮಾ ಇಂಡಸ್ಟ್ರಿ ಬರೋಕ್ ಮುಂಚೆಯಿಂದ ಆಂಟಿ ಹತ್ರ ನಾನು ಕೇಳ್ತಲೇ ಇರ್ತೀವಿ, ಅವ್ರ ಗೈಡೆನ್ಸ್ ತಗೋತಲೇ ಇರ್ತೀನಿ. ನಿಜವಾಗ್ಲೂ ನಮ್ಮ ಇಂಡಸ್ಟ್ರಿಗೆ, ಯಾಕೆಂದ್ರೆ ನೀವು ಅನ್ಕೋಬಹುದು ಏನಪ್ಪ ಬೇರೆ ಪ್ರೊಡ್ಯೂಸರ್ ಇಲ್ವಾ ಅಂತ, ಮಹಿಳಾ ಪ್ರೊಡ್ಯೂಸರ್ಗಳು ಕಮ್ಮಿ. ಅದರಲ್ಲೂ ಒಂದ್ ಸಿನಿಮಾ ಎರಡು ಸಿನಿಮಾ ಒಂದು ಧೈರ್ಯ ಮೆಚ್ಚಬೇಕು. ಮನೇಲೊಬ್ರು ಹೀರೋ ಇಟ್ಕೊಂಡು, ಸೂಪರ್ ಸ್ಟಾರ್ ಇಟ್ಕೊಂಡು ಒಬ್ಬ ಹೊಸ ಕಲಾವಿದ್ರು ಹೊಸ ಡೈರೆಕ್ಟರ್ಗಳಿಗೆ ಸಿನಿಮಾ ಮಾಡ್ಬೇಕು ಅಂದ್ರೆ ಸಿಂಗಲ್ ಗುಡಿಗೆ ಇದ್ರು ಆಗಲ್ಲ, ಡಬ್ಬಲ್ ಗುಡಿಗೆನೇ ಇರ್ಬೇಕು. ಯಾಕೆಂದ್ರೆ ಅವ್ರಿಗೆ ಗೊತ್ತು, ಕತೆನ ನಂಬಿ ದುಡ್ಡು ಹಾಕಿದ್ದಾರೆ. ಅಟಿ ಹ್ಯಾಟ್ಸಾಪ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದೇನಂದ್ರೆ ಒಂದ್ ದೊಡ್ಡ ಸ್ಟಾರು ಇಲ್ಲಾಂದ್ರೆ ದೊಡ್ಡ ಪ್ರೊಡ್ಯೂಸರ್ ಬಂದ ತಕ್ಷಣ ಅವ್ರು ನೋಡಿದ್ರೆ ಅವ್ರಿಗಿಂತ ಮೇಲಿರುವಂತ ಹೀರೋ ಮೇಲೆ ದುಡ್ಡು ಹಾಕೋ ಇಲ್ಲಾಂದ್ರೆ ಡೈರೆಕ್ಟರ್ ಮೇಲೆ ದುಡ್ಡು ಹಾಕೋ ನೋಡ್ತಾರೆ. ನಿಜವಾಗ್ಲೂ ಆಂಟಿ ರಿಸ್ಕ್ ತಗೊಂಡಿಲ್ಲ. ಸಿನಿಮಾ ಮೇಲೆ ಎಷ್ಟು ಪ್ರೀತಿ ಇದೆ ನೋಡಿ, ಒಂದು ಒಳ್ಳೆ ಒರಿಜಿನಲ್ ಕಾನ್ಸೆಪ್ಟ್ ನ ಇಟ್ಕೊಂಡು ಅದು ಒಂದು ಅದ್ಭುತವಾದಂತ ಹಳ್ಳಿ ಸ್ಟೋರಿ ಎಷ್ಟು ಚೆನ್ನಾಗಿ ಅದರಲ್ಲಿ ಅಚ್ಯುತಣ್ಣ ಗುಜ್ರಿ ಬಾಬು ಅಂತ ಇಟ್ಕೊಂಡಿದ್ದಾರೆ, ಡೈಮಂಡ್ ತರ ಮಿನುಗ್ತಾ ಇದ್ದಾರೆ ಸಿನಿಮಾದಲ್ಲಿ. ನಿಜವಾಗ್ಲೂ ಎಲ್ಲರೂ ಕೂಡ ಅಷ್ಟೇ. ಹಾ, ಗೋಪಾಲ್ ದೇಶಪಾಂಡೆ ಅವರು ಇದೇ ತರ ಎಲ್ಲರೂ ನೋಡಿದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಆ ಕಲಾವಿದರಂತೂ ಅಲ್ಟಿಮೇಟ್. ಅದರಲ್ಲಿ ಡೈರೆಕ್ಟ್ರು ತುಂಬಾ ಚೆನ್ನಾಗಿ ಮಾಡಿ, ಹೊಸ ಡೈರೆಕ್ಟರ್ ತರ ಅನ್ಸಿಲ್ಲ ಸರ್. ನಿಜವಾಗ್ಲೂ ನೀವೊಂದು ಐದಾರು ಸಿನಿಮಾ ಮಾಡಿ ಮಾಡಿರೋ ತರ ಅನ್ಸುತ್ತೆ. ಆಮೇಲೆ ಅಲ್ಲ ಇದು ಡೈಲಾಗ್ ಬರ್ದಿರೋದು ಕೂಡ ಅಷ್ಟೇ ತುಂಬಾ ಅದ್ಭುತವಾಗಿ ಬರ್ದಿದ್ದಾರೆ. ಇನ್ನೊಂದು ಹೇಳ್ಬೇಕು ಅಂದ್ರೆ ಒಂದು ಓಲ್ ಎಲ್ಲ ಮಕ್ಕಳಿಂದ ಹಿಡಿದು ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂತ ಒಂದು ಮೂವಿ. ನಿಜವಾಗ್ಲೂ ಎಲ್ಲರೂ ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ. ಅದೇ ರೀತಿ ಆಂಟಿ ಆಲ್ the best. ಇನ್ನು ನಮ್ಮಂತ ಹತ್ತಾರು ಕಲಾವಿದರಿಗೆ ಅವಕಾಶ ಕೊಡ್ತಾ ಇರಿ. Thank you.
ನೀವು ಮಾತಾಡಿ, ನೀವು ಮಾತಾಡಪ್ಪ.
ನಾವೇ ನಾವೇ ಎಲ್ಲರಿಗೂ ನಮಸ್ಕಾರ. ಸೆಲೆಬ್ರಿಟಿ ಶೋ ಅಂದಮೇಲೆ, ನಮ್ದೇ ಸಿನಿಮಾ ಅಂದಮೇಲೆ ನಾವು ಮಾತಾಡೋದು ಏನಿಲ್ಲ. ಬಟ್ ನೋಡಿ, ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ಖಂಡಿತವಾಗ್ಲೂ ಒಂದು ಹಳ್ಳಿ ಸೊಗಡಿರುವಂತಹ ನಮ್ಮ ಮಣ್ಣಿನ ಕತೆ ಆ, ಕೊತ್ತಲವಾಡಿ. ಶ್ರೀರಾಜ್ ಇದರ ನಿರ್ದೇಶಕರು, ಅವರ ಮೊದಲನೇ ಚೊಚ್ಚಲ ನಿರ್ಮಾಣ. ಅಂಡ್ ನಾನು ಸ್ಪೆಷಲಿ ಹೇಳಕ್ಕೆ ಇಷ್ಟಪಡೋದು ಏನಂದ್ರೆ, ಅಮ್ಮ ಅವರ ಚೊಚ್ಚಲ ನಿರ್ಮಾಣದಲ್ಲಿ ಆ, ನಾನು ಮತ್ತೆ ಕಾವ್ಯ ಆಗೋ- ಆಗಿರ್ಲಿ, ಎಲ್ಲ ಕಲಾವಿದರು ಭಾಗಿಯಾಗಿರೋದು ನಮ್ಮ ಸೌಭಾಗ್ಯ. ಅವರ ಸಿನಿ ಪಯಣ ಇದೇ ರೀತಿ ಮುಂದುವರಲಿ. ಇನ್ನಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಅವರು ಮಾಡೋರು ಇದ್ದಾರೆ. ಅವರ ವಿಷನ್ ತುಂಬಾ ದೊಡ್ಡದಿದೆ. ಆ ವಿಷನ್ನ ಮೊದಲನೇ ಹೆಜ್ಜೆಯಲ್ಲಿ ನಾವು ಭಾಗಿಯಾಗಿರೋದು ನಮ್ಗೆ ಬಹಳ ಖುಷಿ ಇದೆ. ಹಾಗಾಗಿ ಎಲ್ಲರೂ ಕೂಡ ಸಿನಿಮಾ ನೋಡಿ ಮುಂದಿನ ವಾರದಿಂದ ನಮಗೆ ಸಪೋರ್ಟ್ ಮಾಡಿ.
ಆ, ನನಗೆ ಆ, ಈ ಸಿನಿಮಾ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಇದು ನನ್ನ ಮೊದಲನೇ ಸಿನಿಮಾ ಆಗಿರೋದ್ರಿಂದ ನನಗೆ ಸ್ಕ್ರೀನ್ ಸ್ಪೇಸ್ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಅಂದರೆ ನನ್ನ ಪರ್ಫಾರ್ಮೆನ್ಸ್ನ ನಾನು ಹೇಗೆ ಪರ್ಫಾರ್ಮ್ ಮಾಡ್ತೀನಿ ಅನ್ನೋದು ಜನರಿಗೆ ಗೊತ್ತಾಗಬೇಕು ಅಂದರೆ ಅದು ಸ್ಕ್ರೀನ್ ಸ್ಪೇಸ್ ತುಂಬ ಇಂಪಾರ್ಟೆಂಟ್. ಆ ಅವಕಾಶ ಕೊಟ್ಟಿರೋ ರಾಜು ಸರ್ಗೆ thank you so much. ಹಾಗೆ ಅವರ ಮೊದಲನೇ ಪ್ರೊಡಕ್ಷನ್ ಹೌಸಲ್ಲಿ ಫಸ್ಟ್ ಹೀರೋಯಿನ್ ಆಗಿ ಅವಕಾಶ ಕೊಟ್ಟಿರೋ ಪುಷ್ಪಾ ಮಂಗು thank you so much. ನಮ್ಮ ಸಿನಿಮಾ ಬಗ್ಗೆ ನಾವೇ ಹೇಳಿದ್ರೆ ಚೆನ್ನಾಗಿರಲ್ಲ. ಸೊ ನೋಡಿರೋರೆಲ್ಲರೂ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಆ, ಅದಕ್ಕೆ thank you so much, thank you.
ಎಲ್ರಿಗೂ ನಮಸ್ಕಾರ. ನಮಗೆ ಮೆತ್ತಗೆ ಮಾತಾಡಕ್ ಬರಲ್ಲ, ಅಮ್ಮಗೆ ಹಳ್ಳಿಯವರು. ದಯವಿಟ್ಟು ಎಲ್ಲರೂ ನಮ್ಮ ಸಿನಿಮಾನ ಬಂದು ಥಿಯೇಟ್ರಿಗೆ ನೋಡಬೇಕು. ಯಾಕೆ ಅಂದರೆ ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ ಅನ್ನೋದಕ್ಕಿಂತ ನಮ್ಮಲ್ಲಿ ಆರು ಏಳು ಜನ ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದೀವಿ. ಅವ್ರಿಗೆಲ್ಲ ನೀವು ಸಿನಿಮಾ ನೋಡೋದ್ರಿಂದ ಒಂದು ಒಳ್ಳೆ ಲೈಫ್ ಆಗುತ್ತೆ. ಅಂದರೆ ನಾವು ಒಂದಿನ ಹೊಸಬ್ರು ಇಲ್ಲೇ ಇದ್ದಾರೆ ನೋಡಿ ನಮ್ಮ ಡೈರೆಕ್ಟ್ರು ಇವರು, ನಿಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವ್ರಿಗೆ ಇವರು ಬನ್ನಿ ಇಲ್ಲಿ ಇಪ್ಪತ್ತು ನಿಮಿಷ ಮೊಗ್ಗಿನ ಮನಸ್ಸಲ್ಲಿ ಚಾನ್ಸ್ ಕೊಟ್ಟಿದ್ದಕ್ಕೆ ಇವತ್ತೊಬ್ಬ ರಾಕಿಂಗ್ ಸ್ಟಾರ್ ಯಶ್ ಆದ್ರು. ಇಲ್ಲ ಅಂದ್ರೆ ನೀವು ರಾಕಿಂಗ್ ಸ್ಟಾರ್ ಯಶ್ ನೋಡಕ್ಕೆ ಆಗ್ತಿರ್ಲಿಲ್ಲ. ಆ ಥರ ಒಂದು ಡೈರೆಕ್ಟರ್ ಇಲ್ಲಿದ್ದಾರೆ. ಅದೇ ಥರ ನಾವೇನಾದ್ರೂ ಕನ್ನಡ ಇಂಡಸ್ಟ್ರಿಗೆ ವಾಪಸ್ ಕೊಡಬೇಕು ಅಂದ್ರೆ ನೀವೆಲ್ಲ ಬಂದು ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾನ ನೋಡಬೇಕು, ನೋಡಿ ರಿಸಲ್ಟ್ ಹೇಳ್ಬೇಕು. ಆಮೇಲೆ ನೆಗೆಟಿವ್ ಕಮೆಂಟ್ಸ್ಗೆ ತಲೆ ಕೆಡ್ಸ್ಕೊಬಿಡಿ. ಯಾವತ್ತೂ ಯಶ್ ಫ್ಯಾಮಿಲಿಯಿಂದ ಆ ಥರ ನೆಗೆಟಿವ್ ಪಿಕ್ಚರ್ ಮಾಡಲ್ಲ. ಮುಂದಿನ ದಿನಗಳಲ್ಲೂ ಒಳ್ಳೆ ಚಿತ್ರ ನಾವು ಇವರು ಎಲ್ಲರೂ ಮಾಡ್ತೀವಿ. ನೀವೆಲ್ಲ ಫಸ್ಟು ಕನ್ನಡ ಚಿತ್ರನ ಥಿಯೇಟ್ರಿಗೆ ಬಂದು ನೋಡ್ಬೇಕು. ಅವ್ರವ್ರ ಭಾಷೆ ಮೇಲೆ ಅಭಿಮಾನ, ನಮ್ಮ ಭಾಷೆ ನೋಡಿ ಮತ್ತೆ ಎಲ್ಲ ಭಾಷೆನೂ ನೋಡಿ, ಬೇಡ ಅನ್ನಲ್ಲ. ಎಲ್ಲ ಕನ್ನಡ ಚಿತ್ರಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ, ಆಮೇಲೆ ಬೇರೆ ಭಾಷೆ ನೋಡಿ. ಯಾವಾಗಲೂ ಒಂದು ಒಳ್ಳೆ ಮನಸ್ಸು ಬಂದು ನಾವು ಸಿನಿಮಾ ಮಾಡಿದಾಗ ನೀವು ಬಂದು ನೋಡಲಿಲ್ಲ ಅಂದರೆ ನಮಗೆ ನೆಕ್ಸ್ಟ್ ಹುಮ್ಮಸ್ಸು ಹೊಟ್ಟೋಗ್ಬಿಡುತ್ತೆ, ಅಯ್ಯೋ ಬಿಡಪ್ಪ ಅಂತ. ಬೇರೆಯವ್ರು ನೋಡಿ ಅವ್ರ ಸಿನಿಮಾನ ಎಷ್ಟು ಚೆನ್ನಾಗಿ ನೋಡ್ತಾರೆ, ಹಂಗೂ ನೀವು ಬೆಳೆಸ್ಕೊಳ್ಳಿ. ಎಲ್ಲ ಭಾಷೆನೂ ನೋಡಿ, ಇಲ್ಲಿ ಎಲ್ಲ ಭಾಷೆಯವರು ಇರ್ತಾರೆ, ಹಂಗಂತ ಯಾರು ಬೇಜಾರು ಮಾಡ್ಕೊಬಿಡಿ. ನಾವು ಎಲ್ಲ ಭಾಷೆ ನೋಡೋಣ, ಅವರು ನಮ್ಮ ಭಾಷೆ ನೋಡೋ ಥರ ಹೇಳ್ಕೊಡೋಣ ಅಂತ ಕೇಳ್ತೀನಿ ಇಷ್ಟೇ. Thank you. ನಿಮ್ಮಿಂದ ಇವರಿಂದಾನೇ ನೋಡಿ ಮೊಗ್ಗಿನ ಮನಸ್ಸು ಯಶು ಎಲ್ಲ ಹೇಳಿದ್ದು, ಒಬ್ಬ ಒಬ್ಬರಿಂದ ಎಲ್ಲೆಲ್ಲ ಹೋಗ್ಬಿಡ್ತೀವಿ. ಹಂಗಾಗಿ ನಮ್ಮ ಪೃಥ್ವಿನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಪೃಥ್ವಿ ಈ ಆ ಪಿಕ್ಚರಲ್ಲಿ ಪೃಥ್ವಿ ನೋಡಿ ನೀವೇ ಕಂಡುಹಿಡಿತೀರ ಹೆಂಗಿದ್ದಾರೆ ಅಂತ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಮ್ಮದು ಸೆಲೆಬ್ರಿಟಿ ಶೋ ಇತ್ತು. ನಮ್ಮ ಶೋಗೆ ರಾಕ್ಲೈನ್ ಸರು, ಶಶಾಂಕ್ ಸರು, ಗಿರಿಜಾ ಮೇಡಮ್ಮು, ಆಮೇಲೆ ಇನ್ನೊಂದಷ್ಟೆಲ್ಲ ಕಲಾವಿದರು ಮತ್ತು ತಂತ್ರಜ್ಞರು ಬಂದಿದ್ರು. ಸೊ ಅವರೆಲ್ಲ ನೋಡಿ ಖುಷಿಯಾಗಿದ್ದಾರೆ. ಸೊ ನಾನು ನಿಮ್ಮಲ್ಲಿ ಏನು ಕೇಳ್ಕೊತೀನಿ ಅಂತಂದರೆ, ನಮ್ಮ ಕೊತ್ತಲವಾಡಿ ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಯಾರ್ಯಾರೋ ಏನೇನೋ ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಿಡಿ. Because ನೀವು ಒಂದ್ಸಲಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ನಿಮಗೆ ಸಿನಿಮಾ ಏನು ಅಂತ ಅರ್ಥ ಆಗುತ್ತೆ. ಇದು ನಮ್ಮ ಮಣ್ಣಿನ ಸಿನಿಮಾ, ನಮ್ಮ ಸೊಗಡಿನ ಸಿನಿಮಾ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ ಅಂತ ಕೇಳ್ಕೊತೀನಿ. ಆಮೇಲೆ ಇವತ್ತು ಬಂದಿರೋ ಎಲ್ಲ ನಮ್ಮ ರಾಕ್ಲೈನ್ ಸರ್ ಆಗಲಿ, ಶಶಾಂಕ್ ಸರ್ ಆಗಲಿ, ಅವ್ರಿಗೆಲ್ಲ ನಾನು thanks ಹೇಳ್ತೀನಿ. So thank you, thank you very much.
Digital ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.